ನಮಸ್ಕಾರ ಸ್ನೇಹಿತರೆ, ಎಲ್ಲ ಮಹಿಳೆಯರಿಗೂ ಮತ್ತು K S R T C bus ಹತ್ತುವರೆಗೆ ಹೊಸ ರೂಲ್ಸ್ ಸ್ನೇಹಿತರೆ. ಏನಪ್ಪ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದಕ್ಕೋಸ್ಕರ ನೀವು ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to Pavan Updates YouTube channel. ಬಸ್ಸುಗಳಲ್ಲಿ ಪ್ರಯಾಣ ಮಾಡುವ ಜನರಿಗೆ ಇದೀಗ ಹೊಸ ನಿಯಮವನ್ನು ಸರ್ಕಾರ ಜಾರಿ ಮಾಡಿದೆ. ಏನಪ್ಪ ಅಂದರೆ, ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಹೇಳಿಕೊಡ್ತೀನಿ. ಸಾರಿಗೆ ನಿಯಮ ನಿಗಮ ಅಂದರೆ K S R T C ಬಸ್ಗಳಲ್ಲಿ ಪ್ರಯಾಣ ಮಾಡುವ ಜನರಿಗೆ ಇದೀಗ ಹೊಸ ನಿಯಮವನ್ನು ಸರ್ಕಾರ ಜಾರಿ ಮಾಡಿದೆ. ಪ್ರಯಾಣಿಕರು ಪ್ರಯಾಣಿಸುವಾಗ ತಮ್ಮ ಟಿಕೆಟ್ ಕಳೆದುಕೊಂಡರೆ ಕಂಡಕ್ಟರ್ ವಿರುದ್ಧ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಬಾರದು ಅಂತ ಈ ಹಿಂದಲೇ ಆದೇಶವನ್ನು ಹೊರಡಿಸಿದೆ. ಅಂದ ಆದರೆ ಕೆಲ ತನಿಖಾ ಸಿಬ್ಬಂದಿಗಳು ಈ ನಿಯಮವನ್ನು ಪಾಲಿಸದೆ ಕಂಡಕ್ಟರ್ಗಳಿಗೆ ದಂಡವನ್ನು ವಿಧಿಸುತ್ತಾ ಇದ್ದಾರೆ. ಇದೀಗ ಈ ಬಸ್ ಈ ಬಗ್ಗೆ ಹೊಸ ನಿಯಮ ಜಾರಿ ಮಾಡಿದ್ದು, ಏನು ಆ ರೂಲ್ಸ್ ಅಂತ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ದಯವಿಟ್ಟು ಕೆಳಗಡೆ ಕಾಣ್ತಿರೋ Pavan Updates YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ನೋಡಿ. ಏನಪ್ಪ ಹೊಸ ಆದೇಶ ಅಂತ ಹೇಳಿದರೆ, ಬಸ್ ತಪಾಸಣೆ ವೇಳೆ ಪ್ರಯಾಣಿಕರು ಟಿಕೆಟ್ ಕಳೆದುಕೊಂಡರೆ ಅನುಸರಿಸಬೇಕಾದಂಥ ಕೆಲವು ಮಾರ್ಗಸೂಚಿಗಳನ್ನು ಇದೀಗ ಸ್ಪಷ್ಟವಾಗಿ ತಿಳಿಸಿರುವಂಥದ್ದು. ಮೊದಲನೆಯದಾಗಿ, ತನಿಖಾ ಸಿಬ್ಬಂದಿ ಎ ಟಿ ಎಮ್ ಅಥವಾ ಮುಂಗಡ ಕಾಯ್ದಿರಿಸಿದ ಟ್ರಿಪ್ ಸೀಟ್ಸ್ಗಳಿಂದ ಪ್ರಯಾಣಿಕರು ಟಿಕೆಟ್ ಪಡೆದು ಅದನ್ನು ಕಳೆದುಕೊಂಡಿದ್ದಾರೆ ಅಂತ ಹೇಳಿ ಮೊದಲನೆಯದಾಗಿ ಖಚಿತಪಡಿಸಿಕೊಳ್ಳಬೇಕು ಅಂತ ಹೇಳಿದ್ರೆ ದೃಢೀಕರಣ ಮಾಡಬೇಕಾಗುತ್ತದೆ. ಒಂದು ವೇಳೆ ಮರು ಟಿಕೆಟ್ ವಿತರಣೆ ಮಾಡಬೇಕು ಯಾವಾಗ ಖಚಿತವಾದ ನಂತರ ಕಂಡಕ್ಟರ್ ಇ ಟಿ ಎಮ್ ಯಂತ್ರದಿಂದ ಪ್ರಯಾಣಿಕರು ಪ್ರಯಾಣಿಸುವಾಗ ಸ್ಥಳದವರೆಗೆ ಮರು ಟಿಕೆಟನ್ನು ನೀಡಬೇಕು. ಮರು ವಿತರಣೆ ಮಾಡಿದ ಟಿಕೆಟನ್ನು ಮೊತ್ತವನ್ನು ಸಂಬಂಧಪಟ್ಟ ಪ್ರಯಾಣಿಕರಿಂದಲೇ ಸಂಗ್ರಹಿಸಬೇಕು. ಒಂದು ವೇಳೆ ಅವರು ಟಿಕೆಟನ್ನು ಕಳೆದುಕೊಂಡರೆ ಆ ಟಿಕೆಟ್ ಮೊತ್ತವನ್ನು ಸಂಬಂಧಪಟ್ಟ ಪ್ರಯಾಣಿಕರಿಂದಲೇ ಸಂಗ್ರಹಿಸಬೇಕು ಎನ್ನುವ ನಿಯಮಗಳು ಜಾರಿ ಮಾಡಿದೆ. ಇಂತಹ ಸಂದರ್ಭದಲ್ಲಿ ನಿರ್ವಾಹಕರ ವಿರುದ್ಧ ಯಾವುದೇ ಪ್ರಕರಣ ದಾಖ ದಾಖಲಿಸಲಾಗುವುದಿಲ್ಲ. ಅಂದರೆ ನಿರ್ವಾಹಕರ ಕಂಡಕ್ಟರ್ ಮೇಲೆ ಯಾವುದೇ ಕ್ರಮವನ್ನು ತೆಗೆ ಕೈಗೊಳ್ಳುವಂತಿಲ್ಲ ಅಂತ ಹೇಳುವಂಥದ್ದು. ಈ ಆದೇಶವನ್ನು ಹೊರಡಿಸಿ ನಾಲ್ಕು ವರ್ಷಗಳಾದರೂ ಕೂಡ ಕೆಲವು ತನಿಖಾ ಸಿಬ್ಬಂದಿ ಇನ್ನೂ ಪಾಲಿಸ್ತಾ ಇಲ್ಲ. ಪ್ರಯಾಣಿಕರಿಗೆ ದಂಡ ವಿಧಿಸುವ ಜೊತೆಗೆ ಕಂಡಕ್ಟರ್ಗಳನ್ನು ಹೊಣೆಗಾರರನ್ನಾಗಿ ಮಾಡ್ತಾ ಇದ್ದಾರೆ. ಇದು ನೌಕರರ ಆಕ್ರೋಶಕ್ಕೆ ಕೂಡ ಇದೀಗ ಕಾರಣವಾಗಿರುವಂಥದ್ದು. ಸೊ ಹಾಗಾಗಿ ಅಧಿಕಾರಿಗಳು ಗಮನಿಸಬೇಕಾ ಮತ್ತು ತಪ್ಪಿತಸ್ಥ ತನಿಖಾ ಸಿಬ್ಬಂದಿಯ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ.